ಮಣ್ಣು, ನೀರು, ಮತ್ತೆ ಬೀಜ.
ಹ್ಞೂ ಬೀಜ ಹಾಕಿದ್ವಿ ಹೌದಿಲ್ಲ? ಆ ಬೀಜ ಹಾಕಿದ್ರಿಂದ ಈಗ ಐದು ಆರು ದಿನ ಆಗಿತ್ತಲ್ಲ ನಾವು ಹಾಕಿ, ಯಾವ ಥರ ಬಂದದ ಸಸಿ?
ಹ್ಞೂನ್ರಿ. ಮ್ಯಾಕ್ ಬಂದವ್ರಿ, ಮ್ಯಾಕ್ ಮ್ಯಾಕ್ ಬಂದವ್.
ಚಂದ ಬಂದವಲ್ಲ?
ಹ್ಞೂನ್ರಿ.
ಮತ್ತೆ ಹೇಳ್ರಿ, ನಿಮಗೆ ಗೊತ್ತದಲ್ಲ, ನೀವೇನು ಹೇಳ್ತೀರಿ ಹೇಳ್ರಿ ಹೇಳ್ರಿ, ಏನೇನು ಹಾಕ್ಬೇಕು?
ಮಣ್ಣು ಮಣ್ಣು ರೀ, ನೀರು ರೀ.
ಹಾಂ, ಬೀಜ ಹಾಕಿದಿಂದ ಎಷ್ಟು ದಿನಕ್ಕೆ ಬರ್ತಾವೆ ಹೇಳ್ರಿ ಮೊಳಕೆ? ಆರು ದಿನ ಏಳು ದಿನ ಅಂತಂದ್ರೆ ಬೀಜ ಚೆನ್ನಾಗಿ ಮಣ್ಣಿನಾಗ ಬೆರ್ತ್ರ ಚೆನ್ನಾಗಿ ಬರ್ತಾವ ಹೌದಿಲ್ಲ? ಈಗ ಅವತ್ತು ನಮ್ಮ ಶಾಲೆಗೆ ಹಾಕಿದ್ವಿ ಅಲ್ಲ, ಇವಾಗ ಎಷ್ಟು ಚೆನ್ನಾಗಿ ಬಂದದಲ್ಲ ಈ ಗಿಡ. ಈ ಥರ ನೀವು ಹಾಕಿ ನೋಡಿರಿ, ನಿಮ್ಮ ಮನೆ ಸುತ್ತಮುತ್ತ ಹಾಕಿರೋ ಗಿಡಗಳು ಬೀಜ ಹಾಕಿದ್ರೆ ಮೊಳಕೆ ಹೊಡಿತಾವಿಲ್ಲ? ಅದೇ ಥರ ಇಲ್ಲಿನ ಹೊಡೆದವಲ್ಲ. ಭೂಮಿಯಾಗ ಬೀಜ ಹಾಕಿದ್ರೆ ಯಾವ ಥರ ಮೊಳಕೆ ಬರ್ತಾವ ಅಂತ ನಿಮ್ಗೆ ಗೊತ್ತಾಗ್ತದ? ನಾ ಮಾಡಿ ತೋರಿಸಿನಲ್ಲ.
ಆಯ್ತು.